ಛತ್ತೀಸ್ಗಢ ರಾಜ್ಯದ ರಾಯ್ಪುರದಲ್ಲಿ DYSP ಕಲ್ಪನಾ ವರ್ಮಾ ಎಂಬವರು ಉದ್ಯಮಿ ದೀಪಕ್ ಟಂಡನ್ಗೆ ಲವ್ ಟ್ರ್ಯಾಪ್ ಮಾಡಿದ ಆರೋಪ ಕೇಳಿ ಬಂದಿದೆ. ಪ್ರೀತಿಯ ಹೆಸರಿನಲ್ಲಿ ಬಲೆಗೆ ಬೀಳಿಸಿಕೊಂಡು ಕೋಟಿ ಕೋಟಿ ರೂಪಾಯಿ ಹಣವನ್ನ ಕಿತ್ತಿದ್ದಾರೆ ಎಂದು ಆರೋಪಿಸಿ ದೀಪಕ್ ಟಂಡನ್ ಅವರು ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ್ದಾರೆ. 2021ರಲ್ಲಿ ತಾನು ಕಲ್ಪನಾ ವರ್ಮಾ ಅವರನ್ನ ಭೇಟಿಯಾಗಿದ್ದೆ. ಹಂತ ಹಂತವಾಗಿ ನಮ್ಮಿಬ್ಬರ ನಡುವಿನ ಸಂಬಂಧ ಬಲವಾಗಿ ಬೆಳೆದಿದೆ. ಈ ಸಂಬಂಧದ ವೇಳೆಯೇ DYSP ಕಲ್ಪನಾ ವರ್ಮಾ ಹಂತ ಹಂತವಾಗಿ ತನ್ನ ಬಳಿ ಹಣಕ್ಕಾಗಿ ಬೇಡಿಕೆಯನ್ನ ಇಟ್ಟಿದ್ದರು. 2 ಕೋಟಿ ರೂಪಾಯಿಯ ಹಣ ನೀಡಿದ್ದೇನೆ, 12 ಲಕ್ಷ ರೂಪಾಯಿ ಡೈಮಂಡ್ ರಿಂಗ್, ಗೋಲ್ಡ್ ಚೈನ್, 5 ಲಕ್ಷ ರೂಪಾಯಿ ಬಟ್ಟೆ, 1 ಲಕ್ಷ ರೂಪಾಯಿ ಬ್ರೇಸ್ಲೆಟ್ ಅನ್ನ ಕೊಡಿಸಿದ್ದೇನೆ. ಜೊತೆಗೆ ಇನ್ನೋವಾ ಕ್ರಿಸ್ಟಾ ಕಾರನ್ನ ಕೂಡ ನನ್ನಿಂದ ಪಡೆದಿದ್ದಾರೆ. ನನ್ನ ಹೆಸರಿನಲ್ಲಿದ್ದ ರಾಯ್ಪುರದ VIP ರೋಡ್ನ ಹೋಟೆಲ್ ಅನ್ನ ಕೂಡ ತನ್ನ ಸೋದರನ ಹೆಸರಿಗೆ ಬರೆಸಿಕೊಂಡಿದ್ದಾರೆ. ಬಳಿಕ ಹೋಟೆಲ್ ಮೇಲೆ 30 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ. ಬಳಿಕ ಹೋಟೆಲ್ ಅನ್ನ ತನ್ನ ಹೆಸರಿಗೆ ವರ್ಗಾಯಿಸಿಕೊಂಡಿದ್ದಾರೆ ಎಂದು ದೀಪಕ್ ಟಂಡನ್ ಆರೋಪಿಸಿದ್ದಾರೆ. ಕಲ್ಪನಾ ವರ್ಮಾ ಅವರು ಪ್ರೀತಿಯ ಬಲೆ ಬೀಸಿ ಮದುವೆಯ ಭರವಸೆಯನ್ನು ನೀಡಿದ್ದರು ಮತ್ತು ನಿಧಾನವಾಗಿ ಕೋಟ್ಯಾಂತರ ರೂಪಾಯಿ ಹಣ ಮತ್ತು ಇತರ ಸೊತ್ತುಗಳನ್ನು ಸುಲಿಗೆ ಮಾಡಿದ್ದಾರೆ ಎಂಬುದಾಗಿ ದೀಪಕ್ ಅವರು ಲಂಚ, ಬ್ಲಾಕ್ ಮೇಲಿಂಗ್ ಮತ್ತು ವಂಚನೆಯ ಗಂಭೀರ ಆರೋಪಗಳನ್ನು ಹೊರಿಸಿದ್ದಾರೆ. ದೂರು ಹಿಂಪಡೆಯುವಂತೆ ಕಲ್ಪನಾ ವರ್ಮಾ ಅವರು ನನ್ನನ್ನು ಒತ್ತಾಯಿಸಿದ್ದಾರೆ. ದೂರು ಹಿಂಪಡೆಯಲು ನಿರಾಕರಿಸಿದಾಗ ಸುಳ್ಳು ಕೇಸ್ನಲ್ಲಿ ಜೈಲಿಗೆ ಕಳುಹಿಸುವುದಾಗಿ ಬೆದರಿಕೆಯನ್ನು ಹಾಕಿದ್ದಾರೆ ಎಂದು ದೀಪಕ್ ಟಂಡನ್ ಅವರು ತಿಳಿಸಿದ್ದಾರೆ. ಈ ಪ್ರಕರಣ ಪೊಲೀಸ್ ಇಲಾಖೆಯ ವಿಶ್ವಾಸಾರ್ಹತೆಯ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನು ಕೂಡ ಹುಟ್ಟುಹಾಕಿದೆ.